Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಉತ್ತರ ಕರ್ನಾಟಕದ ಸಾಂಪ್ರದಾಯಿಕವಾದ ಒಂದು ರೆಸಿಪಿ ಮಾಡಿ ತೋರ್ಸದೇನಿ, ಹುರಕ್ಕಿ ಹೋಳಿಗೆ. ಇದನ್ನ ಉತ್ತರ ಕರ್ನಾಟಕ ಕಡೆ ಸೀಗಿ ಹುಣ್ಣಿಮೆಗೆ ಮತ್ತು ಹಬ್ಬಕ್ಕ ಎಲ್ಲಾರು ಮಾಡ್ಕೋತಾರು. ಇದನ್ನ ಸುಲಭವಾಗಿ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಮೊದಲು ನಾವು ಹಿಟ್ಟು ಕಲಸಿ ಇಟ್ಕೊಳ್ಳೋಣ. ಇಲ್ಲಿ ನಾನು 1 ಕಪ್ ಮೈದಾ ತಗೊಂಡೇನು. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ಚಲೋದಂಗೆ ಕಲಸ್ರಿ. ನಾ ಇಲ್ಲಿ ಒಂದ್ ಸ್ವಲ್ಪ ಹಾಲು ಮಿಕ್ಸ್ ಮಾಡದನು. ಒಂದ್ ಸಣ್ಣ ಚಮಚಲೆ ಒಂದ್ ಚಮಚೆ ಆಗುವಷ್ಟ ಹಾಲು ಹಾಕಿದ್ದೇನೆ ನಾನು. ಹಾಲು ಹಾಕೋದ್ರಿಂದ ಅವ ಸಾಫ್ಟ್ ಆಗಿ ಬರ್ತಾವು. ಒಂದ್ ಚಮಚೆ ಎಣ್ಣೆ ಹಾಕದನು. ಎಲ್ಲಾ ಬಿ ಇದನ್ನ ಚಲೋದಂಗ ಮಿಕ್ಸ್ ಮಾಡ್ರಿ. ಈಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಹಿಟ್ಟು ಕಲ್ಸ್ಕೋಬೇಕು. ಹಿಟ್ಟ ಕಲ್ಸೋದ್ ಆಗೇತಿ. ಇದನ್ನೀಗ ಮುಚ್ಚಿಡ್ತೇನೆ ನಾನು. ಒಂದ್ ಅರ್ಧ ತಾಸ ನೆನಿಬೇಕಿದ್ ಹಿಟ್ಟ. ಹೂರ್ಣ ಮಾಡ್ಕೊಳಕ ನಾ ಇಲ್ಲಿ ನವಣಕ್ಕಿ 1 ಕಪ್ ಆಗುವಷ್ಟು ತಗೊಂಡೇನು. ಇವತ್ನೀಗ ಮೊದಲ್ ನಾವು ಹುರ್ಕೋಬೇಕು. ಹುರ್ಕೊಳಕ್ ನಾನು ಇಲ್ಲಿ ಕಡೆ ಇಟ್ಟಿದ್ದೇನು. ಕಡೆದಾಗ ಇವತ್ ನವಣಕ್ಕಿ ಹಾಕ್ತೇನು. ನವಣಕ್ಕಿ ಸಣ್ಣ ಉರಿ ಇಟ್ಟ ಚಲೋದಂಗ ಹುರ್ಕೋಬೇಕು. ನವಣಕ್ಕಿ ಹೋಳಿಗೆ ಉತ್ತರ ಕರ್ನಾಟಕ ಕಡೆ ಎಲ್ಲ ಬಾಳ್ ಮಾಡ್ತಾರು. ಮತ್ತ ಇವತ್ತನ್ನ ಮಾಡ್ವಿ ನಾವ ಒಂದ್ ವಾರದಿಂದ 10 ದಿನ ಇಟ್ಕೋಬಹುದು. ಚಲೋ ಇರ್ತಾವ, ಏನ್ ಆಗುದಿಲ್ಲ, ಕೆಡುದಿಲ್ಲ. ನವಣಕ್ಕಿ ಹುರಿದ ಬಳಿಕ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗ್ತಾವು, ಅಲ್ಲಿವರೆಗೆ ಹುರ್ಕೋಬೇಕು ನಾವ. ಇದನ್ನ ನಾವ ಸೀಗಿ ಹುಣ್ಣಿಮೆಗೆಲ್ಲ ಮಾಡ್ತೇವು. ಬೇಕಂದ್ರ ಹಬ್ಬಕ್ ಬಿ ಮಾಡ್ಕೋಬಹುದು. ಮತ್ತ ಇದನ್ನ ಯಾವಾಗಾದ್ರೂ ಬಿ ಮಾಡ್ಕೋಬಹುದು. ಮಾಡಿ ಇಟ್ಕೊಂಡ್ರ ಯಾವಾಗ ಬೇಕಾದಾಗ ತಿನ್ಬೋದು ಇದನ್ನ. ಇವ್ ನೋಡ್ರಿ, ಇವ್ ತರದ ಆವಾಜ ಬರಾದೈತಿ ಈಗ ಸಟ್ ಸಟ್ ಅಂತ. ಇವೀಗ ಹುರಿದಾವು. ಇವತ್ತನ್ನ ನಾನ ತೆಗೆದ್ ಇಟ್ಕೋತೇನು. ಒಂದ್ ಪ್ಲೇಟ್ನ್ಯಾಗ ತಕ್ಕೋತೇನೆ ನಾನು. ಈಗ ಇದ ಕಡೆಗೆ ಒಂದ್ ಚಮಚೆ ಆಗುವಷ್ಟ ಅಕ್ಕಿ ಹಾಕ್ತೇನೆ ನಾನು. ಅಕ್ಕಿ ಬಿ ಹುರ್ಕೋಬೇಕು. ನೋಡ್ರಿ, ಅಕ್ಕಿ ಬಿ ಕಲರ್ ಬೆಳಗಾಗ್ಯದಾವು. ಇವು ಹುರಿದಾವ ಈಗ. ಇವತ್ನು ತೆಗೆದ್ ಇಟ್ಕೋತೇನೆ ನಾನು. ನವಣಕ್ಕಿ ಹುರಿದ್ ಇಟ್ಕೊಂಡೇವಲ್ಲ, ಅದ್ರಾಗ ಮಿಕ್ಸ್ ಮಾಡ್ತೇನು. ಈಗ ಇದ ಕಡೆಗೆ ಕಡ್ಲಿ ಬೇಳೆ ಹಾಕ್ತೇನೆ ನಾನು. ಕಡ್ಲಿ ಬೇಳೆ ಹಾಕಿ ಬಿ ಮಾಡ್ಕೋಬಹುದು, ಇಲ್ಲಂದ್ರ ಪುಟಾಣಿ ಬರ್ತಾವಲ್ಲ ಅವತ್ನು ಬಿ ಹಾಕಿ ಮಾಡ್ಕೋಬಹುದು. ನಾ ಈಗ ಒಂದ್ ಸ್ವಲ್ಪ ಮಾಡದೇನು, ಅದಕ್ಕಾಗಿ ಮಿಕ್ಸಿದಾಗ ಸಣ್ಣ ಮಾಡದೇನು. ನೀವು ಬಹಳಷ್ಟ ಮಾಡದಿರಿ ಅಂದ್ರ ಎಲ್ಲಾ ಚಲೋದಂಗ ಹುರ್ಕೊಂಡ್ ಕಶಿಂದ ಮಿಲ್ಲಿಗೆ ಹೋಗಿ ಹಿಟ್ ಮಾಡ್ಸ್ಕೊಂಡ್ ಬಂದ್ ಬಿ ಮಾಡ್ಕೋಬಹುದು. ಎಲ್ಲಾ ಕೂಡ್ಸಿ ಒಮ್ಮೆ ಹುರಿಯಾಕ ಹೋಗ್ಬ್ಯಾಡ್ರಿ, ಯಾಕಂದ್ರ ಕಡ್ಲಿ ಬ್ಯಾಳಿ ಲಘು ಹುರಿಯುದಿಲ್ಲ. ನವಣಕ್ಕಿ ಬೇಗನೆನ ಹುರಿತಾವು. ಇವತ್ನ ಒಂದೊಂದಾಗಿ ಸೆಪ್ರೇಟ್ ಆಗಿ ಹುರ್ಕೋರಿ. ಕಡ್ಲಿ ಬ್ಯಾಳಿ ಬಿ ಹುರಿದಾವು, ಇವತ್ನು ತೆಗೆದ್ ಇಟ್ಕೋತೇನೆ ನಾನು. ಅದ್ರಾಗ ಮಿಕ್ಸ್ ಮಾಡ್ಕೋತೇನು.
ಇವ್ ಹುರಿದುನ ಆರ್ಲಿ, ಆರಿದ ಬಳಕ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೊಳ್ಳೋನು. ಇವ್ ಆರು ತನ ಬೆಲ್ಲದ ನೀರ್ ಮಾಡ್ಕೊಳ್ಳೋನು ಇದನ್ನ ಕಲ್ಸ್ಕೊಳಕ. ಇಲ್ಲಿ ನೋಡ್ರಿ, 1 ಕಪ್ ನವಣಕ್ಕಿಗೆ ನಾ 1 ಕಪ್ ಆಗುವಷ್ಟು ಬೆಲ್ಲ ತಗೊಂಡೇನು. ನೀವು ಬೆಲ್ಲ ಬೇಕಂದ್ರೆ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಇಲ್ಲೊಂದ್ ಪಾತ್ರೆ ಇಟ್ಕೊಂಡೇನು, ಇದ್ರಾಗ ಈ ಬೆಲ್ಲ ಹಾಕ್ತೇನು. ಬೆಲ್ಲ ನಾನು ಪೂರಾ ಪೌಡರ್ ಆಗಿ ಮಾಡ್ಕೊಂಡೇನು. ಇದ್ರಾಗ ನಾನು ಒಂದ್ ಸ್ವಲ್ಪ ನೋಡ್ರಿ, ಇಷ್ಟ 1-2 ಚಮಚ ಆಗುವಷ್ಟ ನೀರ್ ಹಾಕ್ತೇನು. ನೀರ್ ಭಾಳ ಹಾಕೊಂಡ್ರಿ ಅಂದ್ರ ಅದ ನೀರ್ ನೀರ್ ಆಗ್ತೈತಿ, ನಮ್ದ ಹಿಟ್ ತೆಳು ಆಗ್ತೈತಿ. ನೀರ್ ಎಷ್ಟ್ ಕಡಿಮೆ ಹಾಕಾಕ ಆಗ್ತೈತ್ಲ ಅಷ್ಟ್ ಕಡಿಮೆ ಹಾಕಿ ಮಾಡ್ಕೋರಿ. ಮತ್ ಇದ್ನೇನ್ ನಾವ್ ಪಾಕ ಅದು ಮಾಡ್ಕೊಳ್ಳೋದ್ ಬೇಡ, ಬೆಲ್ಲ ಕರಿಗ್ರ ಸಾಕು. ಇದು ಕರಗ್ಬೇಕೀಗ. ಬೆಲ್ಲ ನಾವ ಬುಕ್ನಿ ಮಾಡಿ ಹಾಕೋದ್ರಿಂದ 1-2 ನಿಮಿಷನ್ಯಾಗ ಕರಗ್ತೈತಿ ಪೂರಾ. ಸಣ್ಣ ಉರಿಯಲ್ಲಿ ಇಟ್ ಮಾಡ್ಕೋರಿ. ಇದನ್ನ ಭಾಳ ಹೊತ್ತು ಕುದಿಸ್ಕೋಬಾರ್ದು. ಕುದಿಸ್ಕೊಂಡ್ರಂದ್ರ ಅದ ಹಿಟ್ ಹಾಕಿ ಕಲ್ಸ್ಕೊಂಡ್ ಬಳಕ ಗಟ್ಟಿ ಆಗ್ತೈತಿ, ಆಗ ನಮ್ ಹೋಳ್ಗಿ ಚಲೋ ಬರುದಿಲ್ಲ. ಬೆಲ್ಲೆಲ್ಲ ಕರಿಗ್ರ ಸಾಕದ. ಇದು ಕರಿಗೈತಿ, ಬಂದ್ ಮಾಡ್ತೇನೆ ನಾ ಗ್ಯಾಸ. ಇವ್ ನವನಕ್ಕಿ ಹುರ್ಕೊಂಡಿದ್ದಿಲ್ಲ, ಇವ್ ಆರಿದಾವು. ಈಗ ಇದನ್ನ ನಾನು ಸಣ್ಣ ಮಾಡ್ಕೋತೇನು. ಮಿಕ್ಸರ್ ಜಾರ್ದಾಗ ಹಾಕ್ತೇನೆ ನಾನು. ಇದನ್ನ ಪೂರಾ ಪೌಡರ್ ಆಗಿ ಮಾಡ್ಕೋಬೇಕು. ಈಗ ಇದ ಒಂದ್ ಅರ್ಧ ಸಣ್ಣ ಆಗೈತಿ. ಈಗ ಇಲ್ಲಿ ನಾನು ಒಂದೆರಡು ಏಲಕ್ಕಿ ಬಿಚ್ಚಿ ಇಟ್ಕೊಂಡೇನು, ಅವನ್ನ ಮಿಕ್ಸ್ ಮಾಡ್ತೇನು. ನೀವು ಬೇಕಂದ್ರೆ ಜಾಜಿಕಾಯಿ ಬಿ ಹಾಕೋಬಹುದು ತುರದ. ಈಗ ಇದನ್ನ ಇನ್ನೊಮ್ಮೆ ಸಣ್ಣ ಮಾಡ್ತೇನು. ಇದನ್ನ ನಾನು ಸಣ್ಣ ಮಾಡ್ಕೊಂಡೇನು. ಈಗ ಪೂರಾ ಪೌಡರ್ ಆಗೈತಿದ. ಇದನ್ನ ನಾನು ಚಾನ್ಸ್ಕೋತೇನು. ಚಾನ್ಸ್ಕೊಂಡ್ ಕಸಿಂದ ಇದು ಮತ್ತೆ ಮತ್ತಿತ್ತಂದ್ರ ನಾವು ಹೊಳ್ಳಿ ಇನ್ನೊಮ್ಮೆ ಸಣ್ಣ ಮಾಡ್ಕೋಬಹುದು. ಇದ್ ನೋಡ್ರಿ, ಒಂದ್ ಸ್ವಲ್ಪ ಉಳದೈತಿ. ಇದನ್ನ ಇನ್ನೊಮ್ಮೆ ಹಾಕಿ ಸಣ್ಣ ಮಾಡ್ತೇನೆ ನಾನು. ಹಿಟ್ಟ ಚಾನ್ಸ್ಕೊಂಡೆ ನಾನು. ಇದನ್ನ ಬೆಲ್ಲ ಕರಗಿಸಿ ಇಟ್ಕೊಂಡೇವಲ್ಲ, ಇದನ್ನ ಇದ್ರಾಗ ಹಾಕಿ ಹಿಟ್ಟ ರೆಡಿ ಮಾಡ್ಕೋಬೇಕು ನಾವ. ಬೆಲ್ಲದಾಗ ಏನಾದ್ರು ಕಸರ ಐತಿ ಅನಿಸ್ತಂದ್ರ ನೀವು ಇದನ್ನ ಸೋಸ್ ಹಾಕೋರಿ. ಈಗ ಇದನ್ನ ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೋಬೇಕು ನಾವ. ಎಷ್ಟ್ ಹಿಡಿಸ್ತೈತ್ ನೋಡಿ ಅಷ್ಟ್ ಹಾಕೋಬಹುದು. ಎಲ್ಲ ಒಮ್ಮೆ ಹಾಕೊಳಕ್ ಹೋಗ್ಬ್ಯಾಡ್ರಿ. ಈ ಹೋಳ್ಗಿ ಮಾಡ್ಕೊಳ್ಳೋದ ಕಷ್ಟ ಏನಲ್ಲ, ಯಾರ್ ಬೇಕಾದ್ರೂ ಬಿ ಮಾಡ್ಕೋಬಹುದು. ಈಗ ಇದನ್ನ ನಾನು ಕೈಲೇ ಕಲ್ಸ್ಕೊತೇನು. ಕೈಲೇ ಚಲೋದಂಗ್ ಕಲ್ಸ್ಕೋಬಹುದು ನಾವ. ಇದ್ ನೋಡ್ರಿ, ಹಿಟ್ಟ ಕಲ್ಸ್ಕೊಂಡೆ ನಾನ. ಇದ ರೆಡಿ ಆಗೇತಿ. 1 ಕಪ್ ನವಣಕ್ಕಿಗೆ 1 ಕಪ್ ಬೆಲ್ಲ ತಗೊಂಡಿನಿ ನಾನ. ಒಂದ್ ಸ್ವಲ್ಪ ನೀರ್ ಹಾಕಿ ಕರಸ್ಕೊಂಡಿನಿ, ಅದಕ್ಕಾಗಿ ಕರೆಕ್ಟ್ ಆಗಿ ಆಗೇತಿ. ನೀರ್ ಭಾಳ ಹಾಕೊಂಡ್ರಿ ಅಂದ್ರ ಅದ ಹೆಚ್ಚಾಗ್ತೈತಿ, ಆಗ ಹಿಟ್ಟು ತೆಳು ಆಗ್ತೈತಿ. ಒಂದ್ ಸ್ವಲ್ಪ ಉಳಿದ್ರ ಬಿ ನಡಿತೈತಿ, ನೀವು ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೊಂಡ್ ಮಾಡ್ಕೋರಿ. ಈಗ ಇದು ರೆಡಿ ಐತಿ. ನಮ್ ಕನಕ ನಾದಿಟ್ಟಿದ್ದುಲ್ಲ ಅದು ನೆನದೈತಿ. ಈಗ ನಾವು ಹೋಳ್ಗಿ ಮಾಡ್ಕೊಳ್ಳೋನು. ಈಗ ಇವತ್ನ ಉಳ್ಳಿ ಮಾಡಿ ಇಟ್ಕೋತೇನೆ ನಾನು.
ಇವತ್ನ ದೊಡ್ಡ ದೊಡ್ಡ ಮಾಡ್ಕೋಬಾರ್ದು, ಸಣ್ಣ ಸಣ್ಣನ ಮಾಡ್ಕೋಬೇಕು. ಹುರಕ್ಕಿ ಹೋಳ್ಗಿ ಸಣ್ಣನ ಇರ್ತಾವು. ಮೈದಾ ನಾದಿಟ್ಟಿದ್ದಿಲ್ಲ, ಇದ ನೆನದೈತಿ. ಕೈಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡ ನಾವೀಗ ಉಳ್ಳಿ ಮಾಡ್ಕೊಳ್ಳೋಣ. ಮೈದಾ ತಗೋರಿ, ಈ ತರ ಮಾಡ್ಕೋಬೇಕು. ಈ ಉಳ್ಳಿ ಮಾಡಿ ಇಟ್ಕೊಂಡಿರ್ತೇವಲ್ಲ, ಇದನ್ನ ಹಿಂಗ ನಡಿವಿಟ್ಟ ನಾವು ಉಳ್ಳಿ ಮಾಡ್ಕೋಬೇಕು. ನಾವು ಬೇಳೆ ಹೋಳಿಗೆ ಉಳ್ಳಿ ಅದು ಮಾಡ್ಕೋತೇವಲ್ಲ, ಅದ ತರ ಮಾಡ್ಕೋಬಹುದು ಇದನ್ನ. ಹಿಂಗ್ ಮಾಡಿ ಬಂದ್ ಮಾಡ್ಕೋರಿ. ಇದ್ ನಿಮಗ ಮೈದಾ ಮ್ಯಾಗ ಎಕ್ಸ್ಟ್ರಾ ಐತಿ ಅನಿಸ್ತಂದ್ರ ತಕ್ಕೋಬಹುದು. ಇದ್ ನಂದ ಎಕ್ಸ್ಟ್ರಾ ಇಲ್ಲ, ಇಲ್ಲೇ ಬಂದ್ ಮಾಡ್ತೇನೆ ನಾನು. ಈಗ ಇದನ್ನ ನಾವು ಲಡ್ಸ್ಕೋಬಹುದು. ಇದಕ್ಕೊಂದ್ ಸ್ವಲ್ಪ ಮೊದಲ ಎಣ್ಣೆ ಹಚ್ತಾನು. ಇದ ಬೆಲ್ಲುನ್ಗಿಗೆ ಬಿ ಎಣ್ಣೆ ಹಚ್ತಾನ, ಇಲ್ಲಂದ್ರ ಹತ್ತೈತದ. ಇದನ್ನ ನಾನು ಲಡಸ್ತಾನ ಈಗ. ಇದನ್ನ ನೀವು ಪುರಿ ತರ ಗುಂಡ್ ಲಡ್ಸ್ಕೋಬಾರ್ದು, ಒಂದ್ ಸ್ವಲ್ಪ ಉದ್ದಾಗಿ ಲಡ್ಸ್ಕೋಬೇಕು ಇದನ್ನ. ನೋಡ್ರಿ, ಇದ ಆಗೇತಿ. ಈಗ ನಾವ್ ಇದನ್ನೀಗ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳಕ ಎಣ್ಣೆ ಕಾಯಕ್ ಇಟ್ಟಿದ್ದನ್ನ ನಾನು. ಎಣ್ಣೆ ಕಾದೈತಿ, ಇದನ್ನ ಹಾಕ್ತೇನೆ ಈಗ ಅದ್ರಾಗ. ಇದನ್ನ ಈಗ ಅದ್ರಾಗ ಹಾಕ್ತೇನು. ತಿರುವಿ ಎರಡು ಸೈಡ್ ಚಲೋದಂಗ್ ಫ್ರೈ ಮಾಡ್ಕೋಬೇಕು. ಇದಾಗೈತಿ, ತೆಗೆದಿಟ್ಕೋತೇನೆ ನಾನು. ನೋಡ್ರಿ, ಎಲ್ಲಾ ಹೋಳ್ಗಿನೂ ಮಾಡ್ಕೊಂಡೆ ನಾನು. ಏನ್ ಮಸ್ತಾಗಿ ಬಂದಾವು. ನೀವು ಮಾಡ್ಕೋರಿ, ತಿನ್ನಾಕ ಚಲೋ ಇರ್ತಾವ ಇವ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.